ನಮಸ್ಕಾರ ಸ್ನೇಹಿತರೆ, ಯಡಿಯೂರಪ್ಪನವರ ಮಗ ಬಿ ವೈ ರಾಘವೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಮೇಲೆ ಬಿಜೆಪಿಗೆ ಮತ್ತೆ ಚೇತರಿಕೆ ಕಾಣ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ರಾಜಾಹುಲಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಯಾರ್ಯಾರು ಪಕ್ಷನ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ರೋ ಅವರನ್ನೆಲ್ಲ ವಾಪಸ್ ಪಕ್ಷಕ್ಕೆ ಕರೆತರೋ ಕೆಲಸವನ್ನು ಈಗ ಯಡಿಯೂರಪ್ಪನವರು ಶುರು ಮಾಡಿದ್ದಾರೆ. ಇದರ ಶುರುವಾತು ಎಂಬಂತೆ ಜಗದೀಶ್ ಶೆಟ್ಟರ್ ಅವರನ್ನು ಕಾಂಗ್ರೆಸ್ನಿಂದ ಬಿಜೆಪಿಗೆ ವಾಪಸ್ ಕರೆಸಿಕೊಳ್ಳುವ ಪ್ರಯತ್ನದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಈಗ ಇವರ ಕಣ್ಣು ಲಕ್ಷ್ಮಣ್ ಸವದಿ ಅವರ ಮೇಲೆ ಇದೆ. ಈ operation Kamala on Lakshman Savadi success ಆಗುತ್ತಾ ಅನ್ನೋದನ್ನು ಕಾಲನೇ ಉತ್ತರ ಕೊಡಬೇಕಾಗತ್ತೆ. ಶತಾಯಗತಾಯ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳನ್ನು ಬಿಜೆಪಿ ಗೆಲ್ಲಬೇಕು ಅಂತ ಶಪಥ ಮಾಡಿದ್ದಂಗಿದೆ. ಈಗ ಆಲ್ರೆಡಿ ಲೋಕಸಭೆ ಚುನಾವಣೆಗೆ ತಯಾರಿಯನ್ನು ಶುರು ಮಾಡಿದೆ. ಯಾರ್ಯಾರು ಪಕ್ಷನ ಬಿಟ್ಟು ಹೋಗಿದ್ರು ಅವರೆಲ್ಲರನ್ನು ವಾಪಸ್ ಕರೆಸಿಕೊಳ್ಳೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಹೈಕಮಾಂಡ್ ರೆಡಿ ಮಾಡಿದೆ ಅನ್ನಲಾಗ್ತಾ ಇದೆ. ಇದರಲ್ಲಿ ಲಕ್ಷ್ಮಣ್ ಸವದಿ ಸಹ ಒಬ್ರು. ಲಕ್ಷ್ಮಣ್ ಸವದಿಗೆ ಹೈಕಮಾಂಡ್ ಬಿಗ್ ಆಫರ್ ಅನ್ನು ನೀಡಿದೆ. ಅದೇನಪ್ಪಾ ಅಂದ್ರೆ, ಲಕ್ಷ್ಮಣ್ ಸವದಿ ಅವರು ಏನಾದ್ರು ವಾಪಸ್ ಬಿಜೆಪಿಗೆ ಬಂದ್ರೆ ಬಾಗಲಕೋಟೆ ಎಂ ಪಿ ಸೀಟನ್ನು ಲಕ್ಷ್ಮಣ್ ಸವದಿ ಅವರಿಗೆ ಕೊಡೋದಾಗಿ ಬಿಜೆಪಿ ಆಫರ್ ಕೊಟ್ಟಿದೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಲಕ್ಷ್ಮಣ್ ಸವದಿ ಅವರು ಕಳೆದ ವರ್ಷ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿಯಿಂದ ಅಥಣಿ ಕ್ಷೇತ್ರಕ್ಕೆ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಆದರೆ ಬಿಜೆಪಿಯವರು ಅವರಿಗೆ ಟಿಕೆಟ್ನ ನಿರಾಕರಿಸಿ ಮಹೇಶ್ ಕುಮಟಳ್ಳಿಗೆ ಟಿಕೆಟ್ ಕೊಟ್ಟಿದ್ರು. ಇದರಿಂದ ಕೋಪಗೊಂಡಿದ್ದಂಥ ಲಕ್ಷ್ಮಣ್ ಸವದಿ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಬಂದಿದ್ರು ಮತ್ತು ಕಾಂಗ್ರೆಸ್ ಟಿಕೆಟ್ ಮೇಲೆ ಅಥಣಿ ಕ್ಷೇತ್ರದ ಶಾಸಕರಾಗೂ ಸಹ ಗೆದ್ದು ಬರ್ತಾರೆ. ಇಲ್ಲಿ ಸೋತವ್ರು ಯಾರಪ್ಪ ಅಂದ್ರೆ ಜಗದೀಶ್ ಶೆಟ್ಟರ್ ಒಬ್ರೇ. ಜಗದೀಶ್ ಶೆಟ್ಟರ್ನ ಕಾಂಗ್ರೆಸ್ನವರು ವಿಧಾನ ಪರಿಷತ್ತಿಗೇನೋ ಆಯ್ಕೆ ಮಾಡ್ತಾರೆ. ಆದರೆ ಜಗದೀಶ್ ಶೆಟ್ಟರ್ಗೆ ಕಾಂಗ್ರೆಸ್ನಲ್ಲಿ ಉಸಿರುಗಟ್ಟುವ ವಾತಾವರಣ ಇತ್ತು. ಅವರಿಗೆ ಕಾಂಗ್ರೆಸ್ ಅಡ್ಜಸ್ಟ್ ಆಗಿಲ್ಲ, ಅವರಿಗೆ ಬಿಜೆಪಿನೇ ಸರಿ. ಹಂಗಾಗಿ ಅವರು ವಾಪಸ್ ಬಿಜೆಪಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಲಕ್ಷ್ಮಣ್ ಸವದಿ ಅವರ ವಿಚಾರದಲ್ಲಿ ಹಂಗಾಗುತ್ತಾ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಲಕ್ಷ್ಮಣ್ ಸವದಿ ವಿಧಾನಸಭೆಯ ಶಾಸಕರು, ವಿಧಾನಸಭೆಯ ಅವಧಿ ಐದು ವರ್ಷ. ಈಗ ಏನಾದ್ರೂ ಅವರು ಮತ್ತೆ ಕಾಂಗ್ರೆಸ್ನ ಬಿಟ್ಟು ಬಿಜೆಪಿಗೆ ಬರ್ಬೇಕಪ್ಪ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅಡ್ಡ ಬರುತ್ತೆ. ಅವಾಗ ಅವರು ಕಾಂಗ್ರೆಸ್ನ ಶಾಸಕತ್ವಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಿಜೆಪಿಗೆ ಬರ್ಬೇಕಾಗತ್ತೆ ಮತ್ತು ಬೈ ಎಲೆಕ್ಷನ್ ಎದುರಿಸಿ ಗೆಲ್ಲಬೇಕಾಗತ್ತೆ. ಇಷ್ಟೆಲ್ಲ ಸರ್ಕಸ್ ಯಾಕೆ ಮಾಡಬೇಕು? ಮೇಲಾಗಿ ಲಕ್ಷ್ಮಣ್ ಸವದಿ ಇರೋದು ಕಾಂಗ್ರೆಸ್ನ ಆಡಳಿತ ಪಾರ್ಟಿಯಲ್ಲಿ. ಅವರು ಯಾಕೆ ಬಿಜೆಪಿಗೆ ಬಂದು ವಿರೋಧ ಪಕ್ಷದಲ್ಲಿ ಕೂರ್ತಾರೆ ಅನ್ನೋದು ಸಾಮಾನ್ಯ ಜ್ಞಾನದ ಪ್ರಶ್ನೆ. ಇದು ಸಹ ಲಕ್ಷ್ಮಣ್ ಸವದಿ ಅವ್ರನ್ನ ಕಾಡ್ತಾ ಇದೆ. ನಾನು ಇಲ್ಲೇ ಇದ್ರೆ ಮುಂದೆ ಮಂತ್ರಿನಾದ್ರೂ ಆಗ್ತೀನಿ, ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದ್ರೆ ಇಲ್ಲಿ ನನಗೆ ಏನು ಉಪಯೋಗ ಅನ್ನೋದು ಲಕ್ಷ್ಮಣ್ ಸವದಿ ಅವರ ಪ್ರಶ್ನೆ. ಒಂದು ಮೂಲಗಳ ಪ್ರಕಾರ ಈಗ ಆಲ್ರೆಡಿ ಬೆಳಗಾವಿಯ ಸ್ಥಳೀಯ ಬಿಜೆಪಿ ನಾಯಕರು ಲಕ್ಷ್ಮಣ್ ಸವದಿ ಅವರನ್ನು ಸಂಪರ್ಕ ಮಾಡಿದ್ದಾರೆ. ಲಕ್ಷ್ಮಣ್ ಸವದಿ ಅವರೇ, ನಮ್ಮ ಪಾರ್ಟಿಗೆ ವಾಪಸ್ ಬನ್ನಿ, ನಿಮ್ಮ ಅವಶ್ಯಕತೆ ನಮಗೆ ಬಹಳಷ್ಟಿದೆ ಅಂತ ಹೇಳಿ ಅಲವತ್ತುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತ ಕಡೆ ಲಕ್ಷ್ಮಣ್ ಸವದಿ ಅವರು ಸಹ ಬಿಜೆಪಿ ಕಡೆಗೆ ಬೊಟ್ಟು ತೋರಿಸಿ ಕಾಂಗ್ರೆಸ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಹೆಂಗಪ್ಪ ಅಂದ್ರೆ, ಲಕ್ಷ್ಮಣ್ ಸವದಿ ಅವರು ಹಿಂದೆ ಬಿಜೆಪಿನಲ್ಲಿದ್ದಾಗ ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಆದ್ರೂ ಆಗಿದ್ರು. ಈಗ ಕಾಂಗ್ರೆಸ್ಸಿಗೆ ಬಂದು ಶಾಸಕ ಸ್ಥಾನಕ್ಕೆ ಮಾತ್ರ ತೃಪ್ತಿ ಪಡಬೇಕಾದ ಸಂದರ್ಭ ಬಂದೊದಗಿದೆ. ಹೆಂಗಿದ್ರು ಈಗ ಬಿಜೆಪಿಯವರು ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರ ನೋಡಿ, ನನ್ನ ಬಿಜೆಪಿಯವರು ಕರೀತಾ ಇದ್ದಾರೆ, ನಾನು ಮನಸ್ಸು ಮಾಡಿದೆ ಹೋಗಬಹುದು, ನನಗೆ ಸೂಕ್ತ ಸ್ಥಾನಮಾನ ನಿಮ್ಮಲ್ಲಿ ಇನ್ನೂ ಸಿಕ್ಕಿಲ್ಲ, ನನಗೆ ಸಚಿವ ಸ್ಥಾನ ಬೇಕು ಅನ್ನೋ ಬೇಡಿಕೆಯನ್ನು ಸಹ ಕಾಂಗ್ರೆಸ್ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನ ಬಲ್ಲ ಮೂಲಗಳ ಪ್ರಕಾರ ಕಾಂಗ್ರೆಸ್ನವರು ಅವರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರಂತೆ. ಏನಂತ, ಮುಂಬರುವ ಲೋಕಸಭಾ ಚುನಾವಣೆ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಉನ್ನತ ಸ್ಥಾನಮಾನ ಕೊಡ್ತೀವಿ, ಉನ್ನತ ಸ್ಥಾನಮಾನ ಅಂದ್ರೆ ಯಾವುದು, ಸಚಿವ ಸ್ಥಾನನ ಕೊಡ್ತೀವಿ ಅನ್ನೋ ಭರವಸೆಯನ್ನ ಲಕ್ಷ್ಮಣ್ ಸವದಿ ಅವರಿಗೆ ಕಾಂಗ್ರೆಸ್ನವರು ನೀಡಿದ್ದಾರೆ ಅನ್ನಲಾಗ್ತಾ ಇದೆ. ಹಂಗಾಗಿ ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ನಲ್ಲೇ ಉಳಿಯುವ ಪ್ರಯತ್ನ ಮುಂದುವರಿಸಬಹುದು. ಸ್ನೇಹಿತರೆ, ನಾವಿಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಲಕ್ಷ್ಮಣ್ ಸವದಿ ಅವರು ದೈಹಿಕವಾಗಿ ಮಾತ್ರ ಕಾಂಗ್ರೆಸ್ನಲ್ಲಿದ್ದಾರೆ, ಅವರು ಮಾನಸಿಕವಾಗಿ ಬಿಜೆಪಿನಲ್ಲೇ ಇದ್ದಾರೆ ಅಂತ. ಅಂದ್ರೆ ಲಕ್ಷ್ಮಣ್ ಸವದಿ ಅವರನ್ನ ಬಿಜೆಪಿಗೆ ಸೆಳೆಯೋ ಪ್ರಯತ್ನಗಳೆಲ್ಲ ಇನ್ನೂ ಆಗ್ತಾ ಇದಾವೆ ಅಂತಾನೆ ಅರ್ಥ. ಆದ್ರೆ ಲಕ್ಷ್ಮಣ್ ಸವದಿ ಅವ್ರು ಏನ್ ಹೇಳ್ತಾರಪ್ಪ ಇದಕ್ಕೆ ಅಂದ್ರೆ, ಬಿಜೆಪಿ ಅವರಿಗೆ ಈಗ ನನ್ನ ನೆನಪಾಗಿದೆಯಾ, ನಾನು ಅಥಣಿ ಶಾಸಕನ ಸ್ಥಾನಕ್ಕೆ ಒಂದು ಟಿಕೆಟ್ ಕೇಳಿದ್ದೆ, ಅದನ್ನ ನನಗೆ ನಿರಾಕರಿಸಿ ಪಕ್ಷ ತೊರೆಯುವಂತೆ ಮಾಡಿ ನನ್ನ ಮನಸ್ಸಿಗೆ ಬೇಜಾರು ಮಾಡಿದ್ರು ಅವಾಗ. ಈಗ ನನ್ನ ಅವಶ್ಯಕತೆ ಇದೆ, ಯಾಕೆ ಅಂದ್ರೆ ಲೋಕಸಭೆ ಚುನಾವಣೆ ಬಂದಿದೆ, ಈಗ ನಾನು ಬರಲ್ಲ ಅಂತ ಲಕ್ಷ್ಮಣ್ ಸವದಿ ಅವರು ಹೇಳ್ತಾ ಇದ್ದಾರೆ. ಜಗದೀಶ್ ಶೆಟ್ಟರು ವಾಪಸ್ ಹೋದ್ರಲ್ಲ, ನೀವು ಹೋಗ್ಬೋದಲ್ಲ ಅನ್ನೋ ಮಾಧ್ಯಮದವರ ಪ್ರಶ್ನೆಗೆ ಜಗದೀಶ್ ಶೆಟ್ಟರೇ ಬೇರೆ, ನಾನೇ ಬೇರೆ. ಜಗದೀಶ್ ಶೆಟ್ಟರ್ಗಿಂತ ಮುಂಚೆ ನಾನೇ ಕಾಂಗ್ರೆಸ್ಸಿಗೆ ಬಂದಿದ್ದು, ನಾನು ಕಾಂಗ್ರೆಸ್ಸಿಗೆ ಬಂದಾದ್ಮೇಲೆ ಜಗದೀಶ್ ಶೆಟ್ಟರು ಬಂದ್ರು, ಅವ್ರಿಗೆ ಯಾಕೋ ಅಡ್ಜಸ್ಟ್ ಆಗಿಲ್ಲ, ವಾಪಸ್ ಹೋಗಿದ್ದಾರೆ. ಆದ್ರೆ ನಾನು ಬಿಜೆಪಿಗೆ ವಾಪಸ್ ಹೋಗೋ ಪ್ರಶ್ನೆನೇ ಇಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸ್ತೀನಿ, ಟಿಕೆಟ್ ಕೊಡಿ ಅಂತ ಕೇಳಿದ್ರು. ಆದ್ರೆ ಅವರಿಗೆ ಟಿಕೆಟ್ನ ನಿರಾಕರಿಸಲಾಗಿತ್ತು. ಇದರಿಂದ ಮುನಿಸುಗೊಂಡಿದ್ದಂತಹ ಜಗದೀಶ್ ಶೆಟ್ಟರು ಲಕ್ಷ್ಮಣ್ ಸವದಿ ಅವರ ಜೊತೆಗೆ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ಗೆ ಸೇರಿದ್ರು. ಜಗದೀಶ್ ಶೆಟ್ಟರನ್ನ ವಾಪಸ್ ಬಿಜೆಪಿಗೆ ಸೆಳೆಯೋದ್ರಲ್ಲಿ ಬಿಜೆಪಿಯವರು ಈಗ ಯಶಸ್ಸು ಕಂಡಿದ್ದಾರೆ. ಇದೇ ಯಶಸ್ಸು ಲಕ್ಷ್ಮಣ್ ಸವದಿಯವರ ಮಾತಲ್ಲೂ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.